ನಮಸ್ಕಾರ. ಇವತ್ತಿನ Super 3 ಕಾರ್ಯಕ್ರಮ ನಿನ್ನೆಯ ಮುಂದುವರೆದ ಭಾಗ. ಒಂದು ವೃದ್ಧ ದಂಪತಿ ಒಂದು ಕಷ್ಟ ಕಾಲದಲ್ಲಿ 2.5 ಲಕ್ಷ ರೂಪಾಯಿ ಸಾಲ ಮಾಡ್ತಾರೆ ಫಿನಾನ್ಸಿಂದ. ಈಗ ನೀವು ಕೇಳ್ಬೋದು, ನಮ್ಮಲ್ಲಿ ತುಂಬ ಜನ ಇರ್ತಾರೆ, ಯಾಕೆ ಫಿನಾನ್ಸಿಂದ ಯಾಕೆ ಮಾಡಿದ್ರಿ, ಬ್ಯಾಂಕಿಂದ ಮಾಡಬೇಕಿತ್ತು. ಯಾವನು ಕೊಡೋನು, ಯಾವನು ಕೊಡೋನು, ಬ್ಯಾಂಕಿಂದ ಕೊಡಲ್ಲ. ಫಿನಾನ್ಸ್ ಮಾಡಿದ್ರು. ಆಮೇಲೆ 1,80,000 ರೂಪಾಯಿ ಕಟ್ಟಿದ್ದಾರೆ ಸರ್, ನಿರಂತರವಾಗಿ ಕಟ್ಟಿದ್ದಾರೆ. ಈಗೇನಾಗಿದೆ, 2-3 ತಿಂಗಳಿಂದ ಅವರಿಗೆ ಇಂಟ್ರೆಸ್ಟ್ ಕಟ್ಟೋಕ್ಕಾಗಿಲ್ಲ. ಏನು ಮಾಡಿದ್ದಾನೆ ಫಿನಾನ್ಸ್ ಅವ ಬಂದು ಈ ವೃದ್ಧರನ್ನು ಹೊರಗೆ ಹಾಕಿ ಬಾಗಿಲಿಗೆ ಬೀಗ ಹಾಕಿ ಹೊಟ್ಟೋಗ್ಬಿಟ್ಟಿದ್ದಾನೆ. ಈ ವೃದ್ಧರಿಗೆ ಏನಾಗಿದೆ, ಒಳಗೆ ಈ ಕುರಿಮರಿ ಎಲ್ಲ ಇದೆ, ಅದು ದುಃಖ ಆಗಿದೆ ಅವರಿಗೆ. ಮೇಲ್ಗಡೆಯಿಂದ ಹತ್ತಿ ಆ ಅಜ್ಜಪ್ಪ ಅದನ್ನೆಲ್ಲ ಅದಕ್ಕೆ ಏನೋ ಒಂದು ಬೈಹುಲ್ಲೆಲ್ಲ ಕೊಟ್ಟಿದ್ದಾರೆ. ಸೊ ನಿನ್ನೆ ನಾವು ಸ್ಟೋರಿ ಮಾಡಿದ್ವಿ. ಸ್ಟೋರಿ ಮಾಡಿದ ನಂತರ ಒಂದು ಆರಂಭಿಕವಾದಂತಹ ಯಶಸ್ಸು ಸಿಕ್ಕಿದೆ. ಅಂದರೆ ಆ ಬಾಗಿಲು ಹೊಡೆದು ಅವರಿಗೆ ಮನೆ ಗಿಣೆ ಎಲ್ಲ ಕೊಟ್ಟಿದ್ದಾರೆ. ಆದರೆ ನನಗಿರುವಂಥದ್ದು ಅವರ ಸಾಲ ಕಂಪ್ಲೀಟಾಗಿ ತೀರಬೇಕು. ಆಮೇಲೆ ಈ ಥರ ಮೈಕ್ರೋ ಫಿನಾನ್ಸ್ಗಳು ನಮ್ಮ ತಲೆಯನ್ನು ತಿಂತಾ ಇದೆ ತುಂಬ ಜನರದ್ದು. ನಿಮಗೆ ಗೊತ್ತಿರಲಿ, ನಾನು ಮುಖ್ಯಮಂತ್ರಿಗಳು ಏನು ಒಂದು ಕೋರಿಕೆ ಏನಪ್ಪ ಅಂತಂದರೆ, ಪಕ್ಕದ ಕೇರಳದಲ್ಲಿ ಆಪರೇಷನ್ ಕುಬೇರ ಅಂತ ಒಂದಿದೆ. ಆಪರೇಷನ್ ಕುಬೇರ ಪೊಲೀಸರು ಬರ್ತಾರೆ. ಅಂದರೆ ನೀವು ಸಾಲ ಗೀಲ ಕೊಡಿ, ಆದರೆ ಟಾರ್ಚರ್ ಮಾಡಿದರೆ ಆಪರೇಷನ್ ಕುಬೇರಾಗೆ ನೀವು ಫೋನ್ ಮಾಡಿದರೆ ಆಯಿತು, ವಯ ವಯ ಅಂತ ಬಂದ್ಬಿಡುತ್ತೆ ಗಾಡಿ, ಎತ್ತಾಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಬೀಗ ಹಾಕೋದಕ್ಕೆ ಅವಕಾಶ ಕೊಟ್ಟವರು ಯಾರು? ಹಾಗಿದ್ರೆ ಫಿನಾನ್ಸ್ ಮೇಲೆ ಏನು ಕ್ರಮ? ಇವೆಲ್ಲದರ ಬಗ್ಗೆ ಮಾತಾಡೋಣ. ಬ್ರೇಕಿಂಗ್ ನ್ಯೂಸ್, ರಿಪಬ್ಲಿಕ್ ಕನ್ನಡದಿಂದ ವೃದ್ಧ ದಂಪತಿಗೆ 78ನೇ ಸ್ವಾತಂತ್ರ್ಯೋತ್ಸವದ ಗಿಫ್ಟ್. Super 3 ಮನವಿಗೆ ಮಿಡಿದ ಹೃದಯವಂತರು. ಹಾಗೇನೆ ತುಂಬ ಸಮರೋಪಾದಿಯಲ್ಲಿ ದುಡ್ಡು ಹರಿದು ಬರ್ತಾ ಇದೆ. ಒಂದು ಒಳ್ಳೆ ಮೊತ್ತ ಆದಾಗ ಎಷ್ಟು ಬಂದಿದೆ ಅಂತ ಹೇಳ್ತೀನಿ. ಈಗ ಬಂದಿರೋದು ಸಾಲದು ನನ್ನ ಪ್ರಕಾರ. Super 3 ಮನವಿಗೆ ಮಿಡಿದ ಹೃದಯವಂತರು, ಇಡೀ ಕರ್ನಾಟಕ ಮಿಡಿತಾ ಇದೆ. ಓಕೆ, ಹಾಗಿದ್ರೆ ಬನ್ನಿ, ಆ ಖಾಸಗಿ ಫಿನಾನ್ಸ್, ಆಮೇಲೆ ತಹಶೀಲ್ದಾರ್ದನ್ನೇ ಬಂದರು, ಆಮೇಲೆ ಜಿಲ್ಲಾಧಿಕಾರಿಗಳ ಸ್ಟೋರಿ ನೋಡಿದ್ದಾರೆ. ಬನ್ನಿ, ಎಲ್ಲ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಾದ ನಂತರ ನಾವು ನೀವು ಮಾತಾಡೋಣ.
2.5 ಲಕ್ಷ ಮಾಡಿದ್ದೆ, 2,30,000 ಚಿಲ್ಲರೆ ಕಟ್ಟಿದ್ದೀವಿ. ಎಲ್ಲ ಬಡ್ಡಿಗೆ ಹಾಕೊಂಡಿದ್ದೀರಿ ನಾವು, ನಿಮ್ದೇನು ವರ್ಕೌಟ್ ಆಗ್ತಾ ಇಲ್ಲ ನಿಮ್ದು ಸೈಡಲ್ಲಿ ಅಂತಾರೆ ಒಬ್ರು, ಶ್ರೀನಿವಾಸ್ ಅಂತ ಅವರು. ನಿಮ್ಮ ಪೇಪರ್ ತಂದು ಕೊಡ್ತೀನಮ್ಮ, ಕ್ಲಿಯರ್ ಮಾಡ್ಕೊಂಡ್ರಿ ಅಂತಾರೆ. ಕೂಲಿ ಮಾಡಿ ಎಲ್ಲ ಒಂದೇ ಸಲ 80,000 ಕಟ್ಬಿಟ್ಟೆ, ಬಡ್ಡಿಗೆ ತಗೊಂಡು ಬಡ್ಡಿ ಕಟ್ತಾನೆ ಇದ್ದೀನಿ, ಬೀಗ ಹಾಕೊಂಡೋಗಿ.
ದಿನಾಂಕ 14/8/2024, ಸಮಯ ಮಧ್ಯಾಹ್ನ 12 ಗಂಟೆ. ಫೈನಾನ್ಸ್ ಕಾಟಕ್ಕೆ ಅಜ್ಜ ಅಜ್ಜಿ ಕಂಗಾಲ್.
ಎಸ್ ಪ್ರಿಯ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರದ Devanahalli ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ವೃದ್ಧ ದಂಪತಿಯನ್ನ ಖಾಸಗಿ finance company ಬೀದಿಗೆ ತಳ್ಳಿತ್ತು. ಇನ್ನು ಮನೆಯಲ್ಲಿದ್ದ ಮೂಕ ಪ್ರಾಣಿಗಳನ್ನ ನೋಡದೆ ಬೀಗ ಜಡಿದು ಕ್ರೌರ್ಯ ಮೆರೆದಿದ್ರು. ಈ ಬಗ್ಗೆ ಸೂಪರ್ 3ಯಲ್ಲಿ ಸ್ವಲ್ಪ ರಾಂಗ್ ಆಗಿಯೇ ವರದಿ ಪ್ರಸಾರ ಮಾಡಿದ್ವಿ.
ಬೀಗ ಹಾಕಿ ಸೀಲಾಕಿ ಹೋಗಿದ್ದಾನೆ the great man. ಅವನನ್ನು ಕಳಿಸಿ, ವಿಜಯ ಮಲ್ಯ ದುಡ್ಡನ್ನು ತಗೊಂಬರ ಕಳಿಸಿ ಅವನ್ನ. ಎಲ್ಲೆಲ್ಲ ಕುಯ್ದು ಕಳಿಸ್ತಾರೆ ಗೊತ್ತಾಗತ್ತೆ ಆಗ. ಕಾರ್ತಿಕ್ ಜನ ಸ್ಮಾಲ್ ಫೈನಾನ್ಸ್ ನಿನ್ನ ನಂಬರ್ ನನ್ನ ಬಳಿ ನಂಬರ್ ಇದೆ, ಲಾಸ್ಟ್ ನಂಬರ್ 287.
ತಾಯಿ ಪರಿಸ್ಥಿತಿ ನೋಡಿದ್ರೆ ಸರ್.
ತಲೆ ಕೆಟ್ಟೋದ್ರೆ ಹಾಕ್ಬಿಡ್ತೀನಿ, ನಂಬರ್ ಹಾಕ್ಬಿಡ್ತೀನಿ. ನೀವು ಇಲ್ಲಿ ತನಕ ಏನು ಸಾಲ ವಸೂಲಿ ಮಾಡಿದ್ದೀರಿ ಯಾವ ರೀತಿಯಲ್ಲ, ಒಂದೊಂದಾಗಿ ಕೊಡ್ತಾರೆ ಕರ್ನಾಟಕದ ಜನ. ಕಿವಿಯಲ್ಲಿ ರಕ್ತ ಬರಬೇಕು. ಆ ತಾಯಿಗೆ ಇದೆ ಆ ಪ್ರಾಣಿಗಳು ಸಾಯಬಾರ್ದು ಅಂತೇಳಿ, ಆ ನನ್ನ ಮಕ್ಕಳಿಗಿಲ್ವಾ ಈ ತಾಯಿಯನ್ನು ಚೆನ್ನಾಗಿ ನೋಡ್ಕೋಬೇಕು ಅಟ್ಲೀಸ್ಟ್ ಅಂತೇಳಿ ಒಂದು ಅವಕಾಶ ಕೊಡ್ಬೋದಿತ್ತು. ಯಾರು ಅವನು ಬೀಗ ಹಾಕಿದವನು, ಅವನ ಮನೆ ಗೊತ್ತಾಗಬೇಕು ನನಗೆ. ಈಗ ಬರ್ಬೇಕು, ತಹಶೀಲ್ದಾರ್ ಬರ್ಬೇಕು, ಅಲ್ಲಿ ಲೋಕಲ್ ಪೊಲೀಸ್ ಯಾರು ಬರ್ಬೇಕು.
2.5 ಲಕ್ಷ ರೂಪಾಯಿ ಸಾಲ ಮಾಡಿದ್ದ ನಾಗಪ್ಪ ಜಯಲಕ್ಷ್ಮಮ್ಮ ದಂಪತಿಗೆ ಬಡ್ಡಿ ಸೇರಿ 3 ಲಕ್ಷ ರೂಪಾಯಿವರೆಗೆ ಸಾಲದ ಹೊರೆ ಹೊರಿಸಿದ್ರು. ಇದರಿಂದ ವೃದ್ಧ ದಂಪತಿ ಕಣ್ಣೀರ್ ಹಾಕಿದ್ರು. ಸೂಪರ್ 3ಯ ಲೈವ್ನಲ್ಲೇ ನಾವೇ ಸಹಾಯ ಮಾಡಿದ್ವಿ. 5,000 ರೂಪಾಯಿ ಫೋನ್ ಪೇ ಮಾಡಿದ್ವಿ. ಇದರ ಬೆನ್ನಲ್ಲೇ ಮಿಡಿದ ಹೃದಯವಂತರು ತಮ್ಮ ಕೈಲಾದಷ್ಟು ಸಹಾಯಧನ ಮಾಡಿದ್ರು. ಅಜ್ಜಿಯ ಫೋನ್ನಲ್ಲಿ ದಬ ದಬ ಅಂತ ದುಡ್ಡು ಜಮೆ ಆಗೋಕೆ ಶುರುವಾಯ್ತು ನೋಡಿ.
ಖುಷಿ ಆಯ್ತಾ ಅಜ್ಜಿ?
ಖುಷಿ ಆಯ್ತು ಸರ್.
ಹಾ.
ಖುಷಿ ಆಯ್ತು ಸರ್. ಒಳ್ಳೇದು ಸರ್, ನಾನು ಮಾಡಿದ್ರಿ. ಆಯ್ತು ಸರ್, ಖುಷಿ ಆಯ್ತು ಸರ್.
ಇನ್ನು ಕೊಡುವ ಮನಸ್ಸುಗಳು ಫೋನ್ ಪೇ ಮಾಡುತ್ತಲೇ ಇವೆ. ಇದಾದ ಬೆನ್ನಲ್ಲೇ ಸೂಪರ್ 3 ವರದಿ ಆದಾಗ್ಲೇ Devanahalli ತಾಲೂಕು ಆಡಳಿತದಲ್ಲಿ ಹಲ್ಚಲ್ ಎಬ್ಬಿಸಿತ್ತು. ಮುಂದೆ ಏನಾಯ್ತು ಅಂತ ಸೀನ್ ಬೈ ಸೀನ್ ತೋರಿಸ್ತೀವಿ ನೋಡಿ. ಸೀನ್ 1, ಓಡೋಡಿ ಬಂದ ತಹಶೀಲ್ದಾರ್. ಮಧ್ಯಾಹ್ನ 12 ಗಂಟೆಗೆ ಸೂಪರ್ 3ಯಲ್ಲಿ ಇಂತಹ ಸ್ಟೋರಿ ಹೋಗುತ್ತೆ ಅಂತ ಕಮಿಂಗ್ ಅಪ್ ಕೊಟ್ಟಿದ್ವಿ. ಇದನ್ನು ನೋಡಿದ ದೇವನಹಳ್ಳಿ ತಹಶೀಲ್ದಾರ್ ಬಾಲಕೃಷ್ಣ ಯತ್ನೋ ಬಿದ್ನೋ ಅಂತ ಓಡೋಡಿ ಬಂದ್ರು.
ಅಳ್ಬೇಡ ಸುಮ್ಮನೆ, ನಮ್ಗೆ ನಾವಿದ್ದೀವಿ, ಪರಿಹಾರ ಮಾಡ್ಕೊಡ್ತೀವಿ, ಬಂದಿದ್ದೀವಲ್ಲ ನಾವು, ಮಾಡ್ಕೊಡ್ತೀವಿ.
ಸೀನ್ 2, ಮಾಹಿತಿ ಪಡೆದ ತಹಶೀಲ್ದಾರ್.
ಏನಾಯ್ತಮ್ಮ ಇದು ನಿಮ್ಗೆ? ಯಾಕೆ ಈ ಥರ ಅವರು ಈ ಮೇಕೆಗಳನ್ನೆಲ್ಲ ಯಾಕೆ ಕೂಡ ಹಾಕಿದ್ರು? ನಿಮ್ಮನ್ನ ಯಾಕೆ ಹೊರ್ಗೆ ಹಾಕಿದ್ದಾರೆ?
ಸ್ವಾಮಿ ನನ್ನ
ತಹಶೀಲ್ದಾರ್ ಬಾಲಕೃಷ್ಣ ಅಂಡ್ ಟೀಮ್ ವೃದ್ಧ ದಂಪತಿ ಬಳಿ ಮಾಹಿತಿ ಪಡೆದ್ರು. ಈ ವೇಳೆ ಅಜ್ಜಿ ಬಿಕ್ಕಿ ಬಿಕ್ಕಿ ಅತ್ತು ಕಣ್ಣೀರ್ ಹಾಕಿದ್ರು.
ಯಾರು ಹೇಳಿದ್ರಮ್ಮ?
ಯಾರು?
ನಮ್ಮ ರೆವಿನ್ಯೂ ಆಫೀಸರ್ಸ್ ಇದ್ರು ನೋಡಿ, ಇಲ್ಲೇ ನಾಡ ಕಚೇರಿ ಇದೆ, ನಮ್ಮ ವಿಎಗಳಿದ್ರು, RI ಇದ್ರು.
ನಾನು ಅರ್ಜಿ ಕೊಟ್ಟಿದ್ದೆ ಸ್ವಾಮಿ, ಮನೆ ಬಿಟ್ಟೋಗಿದ್ದೀನಿ, ಅರ್ಜಿ ಕೊಟ್ಟೆ.
ಹಾಂ.
ಸೀನ್ 3, ಅಜ್ಜಿ ಮನೆ ಬೀಗ ಉಡೀಸ್. ವೃದ್ಧ ದಂಪತಿ ಮನೆಗೆ ಹಾಕಿದ್ದ ಬೀಗವನ್ನ ಸುತ್ತಿಗೆಯಿಂದ ಒಡೆದು ಗೇಟ್ ಓಪನ್ ಮಾಡಲಾಯಿತು.
ಸೀನ್ 4, ಲಾಕ್ ಆಗಿದ್ದ ಕುರಿ ಮೇಕೆ ರಿಲೀಸ್.
ಹೆಂಗ್ ಓಡಾಡ್ತಾರೆ? ಹಾ, ಸಾಕು ಪ್ರಾಣಿಗಳು, ಏನ್ ಸಮಸ್ಯೆ ಆಗಿಲ್ಲ. ಆಗ್ಬಿಟ್ಟೈತೆ ಅವಕ್ಕೆ. ಬಾಯ್ ಯಜಮಾನ್ರೆ.
ಇನ್ನು ಬೀಗ ಒಡೆದು 2 ತಿಂಗಳಿಂದ ಮನೆಯಲ್ಲಿ ಲಾಕ್ ಆಗಿದ್ದ ಕುರಿ, ಕೋಳಿ, ಮೇಕೆಯನ್ನ ಬಿಡುಗಡೆಗೊಳಿಸಿದ್ರು. ಸೀನ್ 5, finance company ವಿರುದ್ಧ ಕೇಸ್. ಈ ರೀತಿ ಮಾಡುವ ಫೈನಾನ್ಸ್ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ತೇವೆ ಅಂದ್ರು.
ಎಲ್ಲಾರ್ಗೂ ಪಾಠ ಆಗ್ಬೇಕ್ರಿ. ಖಾಸಗಿ ಫೈನಾನ್ಸ್ನವರು ಈ ಥರ ಬಡವ್ರಿಗೆ ಯಾವನ್ ಮಾಡಿದ್ರು ಎಲ್ಲ ಪನಿಷ್ಮೆಂಟ್, ಅವ್ರಿಗೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ತೀವಿ ಅವ್ರ ಮೇಲೆ. ಬಡವರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ? ನೀವು ಯಾಕೆ ಕೊಡ್ಬೇಕಾಯ್ತು ಫೈನಾನ್ಸ್ ಬಡವರು ಇಷ್ಟೊಂದು?
ಸೀನ್ 6, ಕಂದಾಯ ಇಲಾಖೆಯಿಂದ ಸಹಾಯಧನ. ನಾಗಪ್ಪ ಜಯಲಕ್ಷ್ಮಮ್ಮ ದಂಪತಿಗೆ Devanahalli ಕಂದಾಯ ಇಲಾಖೆಯಿಂದ 5,000 ರೂಪಾಯಿ ಧನ ಸಹಾಯ ಮಾಡಿದ್ರು.
ತಾಲೂಕು ಆಡಳಿತ ವತಿಯಿಂದ ಇವರ ಒಂದು ಕಷ್ಟ ನೋಡ್ಲಾರ್ದೆ ಈಗ ನಮ್ಮ ಉಪತಹಶೀಲ್ದಾರ್ ಇರ್ಬೋದು, ಆರ್ಐಗಳಿರ್ಬೋದು ಮತ್ತು ವೇಗಳಿರ್ಬೋದು, ಒಂದು 5,000 ರೂಪಾಯಿ ಪರಿಹಾರ ಕೊಡಿ ಸರ್ ಪಾಪ ಅವ್ರಿಗೆ ಇದು ಬೇಡ. ನಮ್ಮ ಒಂದು ಕಂದಾಯ ಇಲಾಖೆ ವತಿಯಿಂದ ಅವ್ರಿಗೆ ಒಂದು 5,000 ರೂಪಾಯಿ ಪರಿಹಾರ ಕೊಡ್ತಾ ಇದ್ವಿ ಆ ವಯಸ್ಸಾದವ್ರಿಗೆ ಪಾಪ. ಅವಕ್ಕೆಲ್ಲ ಸ್ವಲ್ಪ ಹುಲ್ಲು, ಅವಕ್ಕೆಲ್ಲ ಸ್ವಲ್ಪ ಆಹಾರ, ಇವರು ಸ್ವಲ್ಪ ಒಳ್ಳೆ ಆಹಾರ ತಿಂದು ಅಂದ್ಬಿಟ್ಟು ಒಂದು 5,000 ರೂಪಾಯಿ ಪರಿಹಾರ ಅದು ಇದು ಒಂಥರ ಗಿಫ್ಟಾಗೆ ಕೊಡ್ತಾ ಇದ್ವಿ ನಾವು.
ಇನ್ನು Super 3 ಮನವಿಗೆ ಮಿಡಿದ ಹೃದಯವಂತರು ಕೂಡ ವೃದ್ಧ ದಂಪತಿ ಖಾತೆಗೆ ಜಮಾ ಮಾಡ್ತಿದ್ದು. ಕನ್ನಡಿಗರೇ, ನಿಮಗೊಂದು ಸಲಾಂ.
ಸಾಲ ತೀರ್ಸ್ಕೊಂಡ್ಬೇಕು ಸ್ವಾಮಿ. ಖುಷಿ ಆಯ್ತು ಸ್ವಾಮಿ, ನನ್ನ ಪ್ರಾಣ ಉಳ್ಕೊಂಡು.
ಏ ಜಯಲಕ್ಷ್ಮಮ್ಮ, ಅಳಬೇಡ್ರಿ. ಸಾಲ ತೀರ್ಸೋದು ಮಾತ್ರವಲ್ಲ, ಎಕ್ಸ್ಟ್ರಾ ಕೊಡಿಸ್ತೀವಿ. ಅದರಲ್ಲೊಂದು ಹಾರ ಹಾಕೊಂಡ್ಬಿಡ್ಬೇಕು, ಚಿನ್ನದ ಹಾರ ತಗೊಂಡ್ಬಿಡ್ಬೇಕು ನೀವು. ನೋಡಿದ್ರ ವೀಕ್ಷಕರೇ, ಇದು ಫಟಾಫಟ್. ಆಮೇಲೆ ಆತನ ಆಮೇಲೆ ಕ್ರಿಮಿನಲ್ ಕೇಸ್ ಹಾಕಲೇಬೇಕು. ಇದರ ಬಗ್ಗೆ ಒಂದು ಅಭಿಯಾನನೇ ಮಾಡ್ತೀನಿ ನಾನು. ಈ ಮೈಕ್ರೋ ಈಗ ಫಿನಾನ್ಸ್ ಕೊಡಬಾರ್ದು ನಾನು ಹೇಳ್ತಾ ಇಲ್ಲ. ಫಿನಾನ್ಸ್ ತುಂಬ ಜನ ಮಾಡ್ತಾರಪ್ಪ, ತುಂಬ ಜನ ಕೊಡ್ತಾರೆ ಆರಾಮಾಗಿ. ಆದರೆ ನೀವು ಕತ್ತು ಕುಯ್ಯೋಕೆನೇ ಕೊಡೋದು ಇದೆಯಲ್ಲ. ಎಷ್ಟೋ ರಿಕ್ಷಾ ಡ್ರೈವರ್ಗಳು ಪಾಪ ಈ ಮೀಟ್ರ್ ಬಡ್ಡಿಯಲ್ಲಿ, ಆಮೇಲೆ ನಿಮ್ಗೆ ದುಡ್ಡು ಬಂದಿರುತ್ತೆ ಸಮ್ಟೈಮ್ಸ್. ಈಗ 1 ಲಕ್ಷ ಒಬ್ಬ ಸಾಲ ತಗೊಂಡಿರ್ತಾನೆ ಅಂತ ಇಟ್ಕೊಳ್ಳಿ, ಅವನನ್ನು ಏನು ಕತ್ತು ಕುಯ್ದು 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 3 ಲಕ್ಷ ಮಾಡಿರ್ತಾರೆ, 3 ಲಕ್ಷ ಮಾಡಿರ್ತಾರೆ ಲಾಭ. ಆಮೇಲೆ ಬಿಡಲ್ಲ ಅವ್ರನ್ನ, ಸಾಯೋ ತನಕ ಬಿಡಲ್ಲ. ಅಂಥ ನಿಮ್ಮ ಬಡ್ಡಿ ಚಕ್ರ ಬಡ್ಡಿ ಮಾಡುವ 10% 15% ಮಾಡೋರು ಇದಿರಲ್ಲ, ನಿಮಗೊಂದು ಕತೆ ಕಾಣಿಸೇ ಕಾಣಿಸ್ತೀವಿ ರೀ. ನಾವೊಂದು ಟೀಮ್ ರೆಡಿ ಮಾಡಿದ್ದೀವಿ, ದಯಾನಂದ ರೆಡ್ಡಿ ಅಂತ ಅವ್ರ ಹೆಸರು, ಆಮೇಲೆ ಹೇಳ್ತೀನಿ ಯಾರು ಅಂತೇಳಿ. ಆಮೇಲೆ ವೀಕ್ಷಕರ, ನನ್ನ ಹತ್ರ ಲಿಸ್ಟ್ ಇದೆ, ಇವರಿಗೆ ದುಡ್ಡು ಬಂದಿರೋ ಲಿಸ್ಟ್ ಇದೆ, 4,000 ರೂಪಾಯಿ ಬಂದಿದೆ, 5,000 ರೂಪಾಯಿ ಬಂದಿದೆ, 1,700 ರೂಪಾಯಿ ಬಂದಿದೆ, 1,000 ರೂಪಾಯಿ ಬಂದಿದೆ, 900 ರೂಪಾಯಿ ಬಂದಿದೆ, 200 ರೂಪಾಯಿ ಬಂದಿದೆ, 100 ರೂಪಾಯಿ ಬಂದಿದೆ, 110 ರೂಪಾಯಿ ಬಂದಿದೆ, ಎಲ್ಲವೂ ಬಂದಿದೆ, 50 ರೂಪಾಯಿನೂ ಬಂದಿದೆ. ಎಲ್ಲವನ್ನು ಕೂಡ ನಾವು ಪರಮ ಪಾವನ ಅಂತ ಹೇಳಿನೇ ತಗೊಳ್ತಾ ಇರುವಂಥದ್ದು. ಈ ಲೀಸ್ಟ್ ನನ್ನ ಆಫೀಸಲ್ಲಿರುತ್ತೆ, ಎನಿ ಟೈಮ್ ನೀವು ಬಂದು ಚೆಕ್ ಮಾಡ್ಬೋದು. ಯಾಕಂದರೆ ನಾವು ಅದನ್ನು ಮುಟ್ಟಿ ಯಾವುದನ್ನು ತಗೊಳ್ಳೋದಿಲ್ಲ ಸಮ್ಟೈಮ್ಸ್ ಈ ಕಾರಣಕ್ಕಾಗಿ. ಯಾಕಂದರೆ ನಿನ್ನೆ ಫೋನ್ಪೇ ಇನ್ನೊಮ್ಮೆ ಹಾಕಿ, ಫೋನ್ಪೇ ನಂಬರಲ್ಲಿ ಬೇಕಿದ್ರೆ ಸೈಡಲ್ಲಿ ಫೋನ್ಪೇ ಅಥವಾ ಗೂಗಲ್ ಪೇ ನಂಬರ್ ಹಾಕಿ ಅವ್ರದ್ದು. ಒಂದು ವೇಳೆ ನಿಮಗೆ ಈ ಥರ ದೊಡ್ಡ ಅಮೌಂಟ್ ಕೊಡಬೇಕು ಅಂತ ಅನಿಸಿದರೆ ನೀವು ಆಫೀಸಿಗೆ ಬಂದು ಕೊಡ್ಬೋದು. ಬಟ್ ನಾನು ಅವ್ರನ್ನ ಕರೆಸ್ತೀನಿ, ಕರೆಸಿದ ನಂತರ ಆ ನಿಮ್ಮ ಅಮೌಂಟನ್ನು ನೀವು ಕೊಡ್ಬೋದು. ಓಕೆ, ನಾವಂತಂದರೆ ಟಚ್ ಮಾಡೋದಿಲ್ಲ. ಯಾಕೆಂದರೆ ಅದು ಬೇರೆ ಬೇರೆ ಕಾರಣಗಳಿಗಾಗುತ್ತೆ. ನಮ್ಮ ಹತ್ರ ಹೇಳ್ತಾರೆ, ನೀವೇ ಒಂದು ಇದು ಮಾಡಿ, ಏನೋ ನಿಮ್ಮದೇ ಒಂದು ಮಾಡಿ ಫಂಡ್. ಇಲ್ಲ, ಯಾವುದು ಮಾಡಲ್ಲ. ಅದರಲ್ಲಿ ಲಾಭ ಆಗಲಿ ನಷ್ಟ ಆಗಲಿ ಆ ಪ್ರಶ್ನೆ ಅಲ್ಲ. ತಾಯಿ ಕೊಡಿದ್ರೆ ತಾಯಿ ಕೊಡಬೇಕು. ಈ ನಡುವೆ ಯಾವ ಥರ ಓಪನ್ ಆಯ್ತು ನೋಡಿ. ಈಗ ಸ್ವತಃ ನಮ್ಮ ರಿಪೋರ್ಟರ್ ಇದ್ದಾರೆ ಅಲ್ಲಿ ಅಲ್ವಾ, ಮಂಜುನಾಥ್ ಇದ್ದಾರೆ. ಎಸ್ ಮಂಜುನಾಥ್. ಅದಕ್ಕಿಂತ ಮೊದಲು ಇನ್ನೊಂದು ಪಾಯಿಂಟ್ ಇದೆ, ದಯಾನಂದ ರೆಡ್ಡಿ ಏನದು ನೋಡಿ, ಫೋನ್ಪೇ ನಂಬರ್ ಹಾಕಿದ್ದೀನಿ ನಾನು. ಫೋನ್ಪೇ ನಂಬರ್ ಕೊಡಿ. ನಿನ್ನೆಯಿಂದ ನಾನು ಅದು ಫೋನ್ಪೇನೇ ಇರೋದಾ? ಓಕೆ, ಗೂಗಲ್ ಪೇ ಇಲ್ಲ, ಫೋನ್ಪೇ ನಂಬರ್ ಒಂದು ಸೈಡಲ್ಲಿ ಹಾಕಿ. ಓಕೆ ಮಂಜುನಾಥ್ ನೋಡಿ, ಕೆಳಗಡೆ ನಾನು ಫೋನ್ಪೇ ನಂಬರ್ ಹಾಕಿದ್ದೀನಿ. IFSC number ಕೂಡ, ಏನು ಅಕೌಂಟ್ ನಂಬರು ಮತ್ತು ಫೋನ್ಪೇ ಎರಡು ಹಾಕಿದ್ದೀನಿ. ಫೋನ್ಪೇ ಸ್ವಲ್ಪ ಬೇಕಿದ್ದರೆ ಮೇಲೆ ಹಾಕಿ. ಮನೆ ಸೀಲ್ ಓಪನ್ ಆಗಿದೆ, ಹೊರಗಡೆ ಎಲ್ಲರೂ ಬಂದಿದ್ದಾರೆ. ಈಗ ಯಾರವರು, ದಯಾನಂದ ರೆಡ್ಡಿ ಅಲ್ಲ, ದಯಾನಂದ ರೆಡ್ಡಿ ಅಖಿಲ Bharat finance bar council federation chairman. ಅವ್ರದನ್ನೇ ಈ ಕಾರ್ಯಕ್ರಮ ನೋಡಿ ಫೋನ್ ಮಾಡಿದ್ದು. ನಾನೇ ಹೋಗ್ತೀನಿ, ಈಗ ಹೋಗ್ತಾರೆ ಅಲ್ಲಿಗೆ, ಈಗ ಹೋಗ್ತಾರೆ. ಹೋಗ್ಬಿಟ್ಟು ನಿಂದೆಷ್ಟಿದೆ ದುಡ್ಡು, ಒಂದೇ ಒಂದು ರೂಪಾಯಿ ಎಕ್ಸ್ಟ್ರಾ ನೀನು ಇದು ಹಾಕಂಗಿಲ್ಲ, ಯಾವುದು ಬಡ್ಡಿ ಹಾಕಂಗಿಲ್ಲ, ಆ ದುಡ್ಡು ನಾವು ಕೊಡ್ತೀವಿ ಅಂತೇಳಿ ಅದನ್ನು ನಾನು ಮಾಡಿಸ್ತೀನಿ. ನೀವು ಕೊಡೋ ದುಡ್ಡು ಇದೆಯಲ್ಲ ತಾಯಿಗೆ ಚಿನ್ನದ ಸರ ತಗೊಳಕ್ಕೆ.